ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಹಾಗೂ ಈ ವಿಡಿಯೋವನ್ನು ವೀಕ್ಷಣೆ ಮಾಡುತ್ತಿರುವವರಿಗೆ Study with Varada YouTube ಚಾನಲ್ಗೆ ಆದರದ ಸ್ವಾಗತಗಳು. ಇಂದಿನ ವಿಡಿಯೋದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಕರ್ನಾಟಕ ಸರ್ಕಾರ ಹೊಸದಾಗಿ ಜಾರಿ ಮಾಡಿರ್ತಕ್ಕಂಥ L B A ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ಘಟಕ ಆಧಾರಿತ ಮೌಲ್ಯಾಂಕನ ಆ ಪ್ರಶ್ನೆ ಪತ್ರಿಕೆಯನ್ನು ಹಾಗೂ ಮಾದರಿ ಉತ್ತರ ಪತ್ರಿಕೆಯನ್ನು ಚರ್ಚೆ ಮಾಡೋಣ ಬನ್ನಿ. ಹತ್ತನೇ ತರಗತಿಯ ಮೊದಲ ಅಧ್ಯಾಯ Bharathakke yuropiyanra agamana. ಈ ಒಂದು ಅಧ್ಯಾಯದಲ್ಲಿ ಮೊದಲಿಗೆ ಇರತಕ್ಕಂಥ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ವಾಕ್ಯಗಳನ್ನು ನೀಡಲಾಗಿದೆ. ಅದರಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಇದೆ. ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳ ಕೊಟ್ಟಿದ್ದಾರೆ, ಅದನ್ನು ನೋಡ್ತಾ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಇದನ್ನು ಕರೆಯುತ್ತಾರೆ. ಎ ರೋಮ್, ಬಿ ಕಾನ್ಸ್ಟಾಂಟಿನೋಪಲ್ ನಗರ, ಸಿ ಪ್ಯಾರಿಸ್, ಡಿ ರಿಯಾದ್. ಎರಡು, ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವನು. ಈ ಪ್ರಶ್ನೆನ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಜೂನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. A Vasco da Gama, B Dupleix, C Almeida, D Albuquerque. ಮೂರನೇ ಪ್ರಶ್ನೆ, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದ ಪೋರ್ಚುಗೀಸ್ ವೈಸ್ರಾಯ. A Vasco da Gama, B Francisco de Almeida, C Alfonso de Albuquerque, D Dupleix. ನಾಲ್ಕು, ಮೊದಲ ಕರ್ನಾಟಕ ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತು. A Pondicherry, B Aix la Chapelle, C Paris, D Vandiwash. ಐದು, ಬಂಗಾಳದಲ್ಲಿ ಬ್ರಿಟಿಷರಿಗೆ ಮುಕ್ತ ವ್ಯಾಪಾರ ಮಾಡಲು ದಸ್ತಕಗಳನ್ನು ನೀಡಿದ ಮೊಘಲ್ ದೊರೆ. ಎ ಜಹಾಂಗೀರ್, ಬಿ ಎರಡನೇ Shah Alam, C Bahadur Shah, D Farrukh Siyar. ಇನ್ನು ಎರಡನೇ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಪ್ರತಿಯೊಂದು ಪ್ರಶ್ನೆಗೂ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ, ಒಂದು ವಾಕ್ಯದ ಪ್ರಶ್ನೆಗಳು. ಆರು, ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದ ಬ್ರಿಟಿಷ್ ಅಧಿಕಾರಿ ಯಾರು? ಇದನ್ನು ಜೂನ್ ಇಪ್ಪತ್ತು ಇಪ್ಪತ್ತರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ನೀ ನೀಲಿ ನೀರಿನ ನೀತಿ ಎಂದರೇನು? ಎಂಟು, ಹದಿನಾಲ್ಕು ಐವತ್ಮೂರರಲ್ಲಿ ಕಾನ್ಸ್ಟಾಂಟಿನೋಪಲನ್ನು ವಶಪಡಿಸಿಕೊಂಡವರು ಯಾರು? ಜೂನ್ ಇಪ್ಪತ್ತು ಇಪ್ಪತ್ತರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಇನ್ನು ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರು? ಹತ್ತು, ಮೂರನೇ ಕರ್ನಾಟಕ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಹನ್ನೊಂದು, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು? ಹನ್ನೆರಡು, ವಾಸ್ಕೋಡಿಗಾಮನು ಭಾರತಕ್ಕೆ ಬಂದು ತಲುಪಿದ ಸ್ಥಳ ಯಾವುದು? ಹದಿಮೂರು, ಮಾರ್ತಾಂಡವರ್ಮನ ಆಳ್ವಿಕೆಯಲ್ಲಿ ವಿಶ್ವದ ಪ್ರಮುಖ ಸಾಂಬಾರು ಪದಾರ್ಥಗಳ ಕೇಂದ್ರವಾಗಿ ಗುರುತಿಸಲ್ಪಟ್ಟ ನಗರ ಯಾವುದು? ಹೀಗೆ ಒಂದು ಅಂಕದ ಪ್ರಶ್ನೆ ಕೇಳಿದ್ದಾರೆ. ಇನ್ನು ಮೂರನೇ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಈ ಪ್ರತಿಯೊಂದು ಪ್ರಶ್ನೆಗಳಿಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ, ಅಂದರೆ ಎರಡು ಅಂಕದ ಪ್ರಶ್ನೆಗಳು ಅಂತ. ಹದಿನಾಲ್ಕು, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ಚರ್ಚಿಸಿರಿ ಅಂತ ಇದೆ. ತುಂಬ ಸಲ ಕೇಳಿರ್ತಕ್ಕಂಥ ಪ್ರಶ್ನೆ. ಹದಿನೈದು, ದ್ವಿಸರ್ಕಾರ ಪದ್ಧತಿಯನ್ನು ವಿವರಿಸಿ ಅಂತ. ಹದಿನಾರು, ಎರಡನೇ ಕರ್ನಾಟಕ ಯುದ್ಧದ ಪರಿಣಾಮಗಳ್ಯಾವುವು ಅಥವಾ ಎರಡನೇ ಕರ್ನಾಟಕ ಯುದ್ಧವನ್ನು ವಿವರಿಸಿ ಅಂತ ಇದೆ. ಹದಿನೇಳನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧದ ಫಲಿತಾಂಶಗಳೇನು? ಇಲ್ಲೇ ಎರಡನೇ ಕರ್ನಾಟಕ ಯುದ್ಧ ಕೇಳಿದರೆ ಇಲ್ಲೇ ಮೂರನೇ ಕರ್ನಾಟಕ ಯುದ್ಧ ಕೇಳಿದ್ದಾರೆ. ಇನ್ನು ಹದಿನೆಂಟು, ಬಕ್ಸರ್ ಕದನದ ಕಾರಣಗಳನ್ನು ತಿಳಿಸಿ. ಇದು ಅಂಕರು ಸಾಮಾನ್ಯವಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಪ್ರತಿಯೊಂದು ಪ್ರಶ್ನೆಗೂ ಆರು ವಾಕ್ಯಗಳಲ್ಲಿ ಉತ್ತರಿಸಿ, ಅಂದರೆ ಮೂರು ಅಂಕದ ಪ್ರಶ್ನೆಗಳು. ಹತ್ತೊಂಬತ್ತು, ಬಕ್ಸಾರ್ ಕದನದ ಪರಿಣಾಮಗಳನ್ನು ತಿಳಿಸಿ. ಇಲ್ಲಿ ಕಾರಣ ಕೇಳಿದ್ದಾರೆ, ಇಲ್ಲಿ ಪರಿಣಾಮ ಕೇಳಿದ್ದಾರೆ. ಇನ್ನು ಇಪ್ಪತ್ತು, ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ಎರಡನ್ನೂ ಕೂಡ ಕೇಳಿದ್ದಾರೆ. ಇಪ್ಪತ್ತೊಂದು, ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಅಂತ ಕೇಳಿದ್ದಾರೆ. ಹಾಗೆ ಈ ಒಂದು ಪ್ರಶ್ನೆ ಪತ್ರಿಕೆ, ಈ ಈ ಒಂದು ಪ್ರಶ್ನೆ ಪತ್ರಿಕೆನ ಬೋರ್ಡಿನಿಂದಲೇ ಬಿಟ್ಟಿರ್ತಕ್ಕಂಥದ್ದು, ಪರೀಕ್ಷಾ ಮಂಡಳಿಯಿಂದ ಬಿಟ್ಟಿರ್ತಕ್ಕಂಥ ಪ್ರಶ್ನೆ. ಇದರಲ್ಲಿ ಯಾವುದೇ ಬದಲಾವಣೆಗಳಾಗಿಲ್ಲ. ಆದರೆ ಇಲ್ಲಿ ನಾನು ಮಾದರಿ ಉತ್ತರಗಳನ್ನು ನೋಡ್ತಾ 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 ಹೋಗೋಣ. ಓಕೆ, ಒಂದು, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು, ಬಿ ಕಾನ್ಸ್ಟಾಂಟಿನೋಪಲ್ ನಗರ. ಎರಡು, ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವನು, ಎ ವಾಸ್ಕೋಡಗಾಮ. ಮೂರು, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದ ಪೋರ್ಚುಗೀಸ್ ವೈಸ್ರಾಯ, ಬಿ ಫ್ರಾನ್ಸಿಸ್ಕೋ ಡಿ ಆಲ್ಮೇಡಾ. ನಾಲ್ಕು, ಮೊದಲ ಕರ್ನಾಟಕ ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತು, ಬಿ ಎಕ್ಸ್ಲಾ ಚಾಪೆಲ್. ಮೂರು ಕರ್ನಾಟಕ ಯುದ್ಧಗಳ ಒಪ್ಪಂದಗಳನ್ನು ನೆನಪಿಟ್ಟುಕೊಳ್ಳೋಕ್ಕೆ ಕೋಡ್ ಎ ಪಾಪ್ಯ, A Aix la Chapelle, B Pondicherry, ಮೂರನೇ ಕರ್ನಾಟಕ ಯುದ್ಧ ಪ್ಯಾರಿಸ್. ಹೀಗೆ. ಇನ್ನು ಐದನೇ ಪ್ರಶ್ನೆ, ಬಂಗಾ ಬಂಗಾಳದಲ್ಲಿ ಬ್ರಿಟಿಷರಿಗೆ ಮುಕ್ತ ವ್ಯಾಪಾರ ಮಾಡಲು ದಸ್ತಕಗಳನ್ನು ನೀಡಿದ ಮೊಘಲ್ ದೊರೆ, ಡಿ ಫಾರೂಕ್ಷಿಯಾರ್. ಇನ್ನು ಒಂದು ಅಂಕದ ಪ್ರಶ್ನೆಗಳು. ಆರು, ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದ ಬ್ರಿಟಿಷ್ ಅಧಿಕಾರಿ ಯಾರು? Robert Clive. ನೀಲಿ ನೀರಿನ ನೀತಿ ಎಂದರೇನು? ಸಮುದ್ರದ ಮೇಲಿನ ಆಧಿಪತ್ಯ ಸಾಧಿಸಲು ನೌಕಾಶಕ್ತಿಯನ್ನು ಬಲಪಡಿಸುವುದು. ಎಂಟು, ಹದಿನಾಲ್ಕು ಐವತ್ಮೂರರಲ್ಲಿ ಕಾನ್ಸ್ಟಾಂಟಿನೋಪಲನ್ನು ವಶಪಡಿಸಿಕೊಂಡವರು ಯಾರು? ಆಟೋಮನ್ ಟರ್ಕರು.
ಒಂಬತ್ತು, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರು? Alfonso de Albuquerque. ಇನ್ನು ಹತ್ತನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಪ್ಯಾರಿಸ್. ಇನ್ನು ಹನ್ನ ಹನ್ನೊಂದು, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು? ಪಾಂಡಿಚೇರಿ ಅಥವಾ ಪುದುಚೇರಿ. ಇನ್ನು ಹನ್ನೆರಡನೇ ಪ್ರಶ್ನೆ ನೋಡೋದಾದರೆ, ವಾಸ್ಕೋಡಿಗಾಮನು ಭಾರತಕ್ಕೆ ಬಂದು ತಲುಪಿದ ಸ್ಥಳ ಯಾವುದು? ಕಾಪಾಡ್. ಹದಿಮೂರು, ಮಾರ್ತಾಂಡವರ್ಮನ ಆಳ್ವಿಕೆಯಲ್ಲಿ ವಿಶ್ವದ ಪ್ರಮುಖ ಸಾಂಬಾರು ಪದಾರ್ಥಗಳ ಕೇಂದ್ರವಾಗಿ ಗುರುತಿಸಲ್ಪಟ್ಟ ನಗರ ಯಾವುದು? ಕೊಚ್ಚಿ. ಇನ್ನು ಎರಡು ಅಂಕದ ಪ್ರಶ್ನೆಗಳು. ಹದಿನಾಲ್ಕು, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ಚರ್ಚಿಸಿರಿ. ಈ ಒಂದು ಪ್ರಶ್ನೆ ತುಂಬ ಸಲ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥದ್ದು. ಕಾನ್ಸ್ಟಾಂಟಿನೋಪಲ್ ನಗರ ಪತನ, ವ್ಯಾಪಾರಿ ಮಾರ್ಗದ ಮೇಲೆ ಅಧಿಕ ತೆರಿಗೆ, ಇಟಲಿ ವರ್ತಕರ ಏಕಸ್ವಾಮ್ಯ ಮುರಿಯಲು, ಯುರೋಪಿನ ರಾಜರು ನಾವಿಕರಿಗೆ ಪ್ರೋತ್ಸಾಹ, ವೈಜ್ಞಾನಿಕ ಆವಿಷ್ಕಾರಗಳು, ಅದರಲ್ಲಿ ದಿಕ್ಸೂಚಿ, ಅಸ್ಟ್ರೋಲೋಬ್, ಸಿಡಿಮದ್ದು, ಭೂಪುಟ. ಇನ್ನು ಹದಿನೈದನೇ ಪ್ರಶ್ನೆ, ದ್ವಿಸರ್ಕಾರ ಪದ್ಧತಿ ವಿವರಿಸಿ ಅಂತಿದೆ. ದ್ವಿಸರ್ಕಾರ ಪದ್ಧತಿ ವಿವರಿಸಿ ಅಂತ ಈ ವರ್ಷದ ಪಠ್ಯ ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕ ಕೊಟ್ಟಿರುವ ಹಾಗೆ ಭೂಕಂದಾಯ ವಸೂಲಿ, ನಾಗರಿಕ ಮತ್ತು ಅಪರಾಧ ನ್ಯಾಯ ನಿರ್ವಹಣೆ ಭಾರತೀಯರಿಗೆ, ವಸೂಲಾದ ಕಂದಾಯ ನಿರ್ವಹಣೆ ಬ್ರಿಟಿಷರದಾಯಿತು. ಇದನ್ನು ಹದಿನೇಳು ಅರವತ್ತೈದರಲ್ಲಿ ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ಜಾರಿ ಮಾಡಿದ. ಇನ್ನು ಹದಿನಾರನೇ ಪ್ರಶ್ನೆ, ಎರಡನೇ ಕರ್ನಾಟಕ ಯುದ್ಧದ ಪರಿಣಾಮಗಳ್ಯಾವುವು?
ಹ್ಮ್.
ಎರಡನೇ ಕರ್ನಾಟಕ ಯುದ್ಧದ ಪರಿಣಾಮಗಳ್ಯಾವುವು ಅಥವಾ ಎರಡನೇ ಕರ್ನಾಟಕ ಯುದ್ಧವನ್ನು ವಿವರಿಸಿ ಅಂತ ಇದೆ. ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು. ಫ್ರೆಂಚರು ಡೂಪ್ಲೆಯನ್ನು ಹಿಂದಕ್ಕೆ ಕರೆಸಿಕೊಂಡರು. ಫ್ರೆಂಚರಿಗೆ ರಾಜಕೀಯ ಹಿನ್ನಡೆ ಆಯಿತು. ಬ್ರಿಟಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಟ್ಟಿತು ಪ್ರತಿಷ್ಠೆಯನ್ನು ತಂದುಕೊಟ್ಟಿತು. ಇನ್ನು ಹದಿನೇಳನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧದ ಫಲಿತಾಂಶಗಳೇನು? ಸರ್ ಕೂಟ್ ಫ್ರೆಂಚರನ್ನು ಸೋಲಿಸಿದ. ಫ್ರೆಂಚರು ಭಾರತದ ಎಲ್ಲ ನೆಲೆಗಳನ್ನು ಕಳೆದುಕೊಂಡರು. ದಕ್ಷಿಣ ಭಾರತದಲ್ಲಿ ಫ್ರೆಂಚರು ಮೂಲೆ ಗುಂಪಾದರು. ಪ್ಯಾರಿಸ್ ಒಪ್ಪಂದದಂತೆ ಫ್ರೆಂಚರಿಗೆ ಪಾಂಡಿಚೇರಿ ಸೇರಿತು. ಹೀಗೆ. ಇನ್ನು ಹದಿನೆಂಟನೇ ಪ್ರಶ್ನೆ, ಬಕ್ಸಾರ್ ಕದನದ ಕಾರಣಗಳನ್ನು ತಿಳಿಸಿ. ಮೀರ್ ಕಾಸಿಂ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತಗೊಳಿಸಿದ. ಬ್ರಿಟಿಷರ ವ್ಯಾಪಾರಕ್ಕೆ ಹೊಡೆತ ಬಿದ್ದಿತು. ಬ್ರಿಟಿಷರು ಮೀರ್ ಕಾಸಿಂನನ್ನು ಇಳಿಸಿ ಮೀರ್ ಜಾಫರ್ನನ್ನು ನವಾಬನನ್ನಾಗಿ ಮಾಡಿದರು. ಮೀರ್ ಕಾಸಿಂ ಬ್ರಿಟಿಷರ ವಿರುದ್ಧ ಯುದ್ಧಕ್ಕೆ ಸಿದ್ಧನಾದನು. ಇನ್ನು ಆರು ವಾಕ್ಯದಲ್ಲಿ ಉತ್ತರಿಸಿ, ಅಂದರೆ ಮೂರು ಅಂಕದ ಪ್ರಶ್ನೆಗಳು. ಹತ್ತೊಂಬತ್ತನೇ ಪ್ರಶ್ನೆ, ಬಕ್ಸಾರ್ ಕದನದ ಪರಿಣಾಮಗಳನ್ನು ತಿಳಿಸಿ. ವಾರ್ಷಿಕ ಪರೀಕ್ಷೆಯಲ್ಲಿ ಬಹಳಷ್ಟು ಸಲ ಕೇಳಿರ್ತಕ್ಕಂಥ ಪ್ರಶ್ನೆ. ಮೀರ್ ಕಾಸಿಂನ ತ್ರಿಕೂಟ ಸೈನ್ಯಕ್ಕೆ ಸೋಲು. ಎರಡನೇ ಶಾ ಆಲಂ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಕೊಟ್ಟನು. ಶಾ ಆಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷಕ್ಕೆ ಬಂಗಾಳ ಕೊಟ್ಟನು. ಸೂಜ್ ಉದ್ದೌಲ್ ಯುದ್ಧ ನಷ್ಟವಾಗಿ ಐವತ್ತು ಲಕ್ಷ ಕೊಟ್ಟ. ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಲಾಯಿತು. ಬಂಗಾಳ ಬ್ರಿಟಿಷರ ವಶವಾಯಿತು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಪ್ಲಾಸಿ ಕದನ ಕಾರಣ ಮತ್ತು ಪರಿಣಾಮಗಳೇನು ಅಂತ ಇದೆ. ಇಲ್ಲಿ ಪ್ಲಾ ಪ್ಲಾ ಅಂದರೆ ಪ್ಲಾಸಿ ಕದನ, ಸಿ ಅಂದರೆ ಸಿರಾಜುದ್ದೌಲ್, ಕ ಕಪ್ಪುಕೋಣೆ ದುರಂತ, ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ. ಇನ್ನು ಪರಿಣಾಮಗಳನ್ನು ನೋಡೋಣ. ಸಿರಾಜ್ ಉದ್ದೌಲನಿಗೆ ಸೋಲು ಮತ್ತು ಕೊಲ್ಲಲಾಯಿತು. ಭಾರತೀಯರ ಅನೈಕ್ಯತೆ, ಅಸಂಘಟನೆ ಪ್ರದರ್ಶನ, ವ್ಯಾಪಾರಿಗಳ ಲೋಭಿತನ ಪ್ರದರ್ಶನ. ಮೀರ್ ಜಾಫರ್ ಬಂಗಾಳದ ನವಾಬನಾದ. ಬ್ರಿಟಿಷ್ ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಹಕ್ಕನ್ನು ಪಡೆಯಿತು. ಮೀರ್ ಜಾಫರ್ ಯುದ್ಧ ಪರಿಹಾರವಾಗಿ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಕೊಟ್ಟ. ಇನ್ನು ಕೊನೆಯ ಪ್ರಶ್ನೆ, ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಅಂತ ಇದೆ. ವಯನಾಡಿನ ಸಂಸ್ಥಾನ ಆಳಿದ, ಸುತ್ತಮುತ್ತಲಿನ ಮತ್ತು ಡಚ್ಚರಿಂದ ಸಂಸ್ಥಾನ ರಕ್ಷಿಸಿದ, ರಾಜಧಾನಿ ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ಸ್ಥಳಾಂತರ, ಡಚ್ಚರನ್ನು ಸೋಲಿಸಿ ನೆಡುಮಂಗಡ ಮತ್ತು ಕೊಟ್ಟಾರಕರ ವ್ಯಾಪಾರಿ ಕೇಂದ್ರಗಳ ವಶ, ತಿರುವಾಂಕೂರು ಆಕ್ರಮಣದಲ್ಲಿ ಡಚ್ಚರನ್ನು ಸೋಲಿಸಿದ, ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರು ಪದಾರ್ಥಗಳ ಕೇಂದ್ರವಾಗಿತ್ತು. ಸಾವಿರದ ಏಳುನೂರ ಐವತ್ತ್ಮೂರು ಆಗಸ್ಟ್ ಹದಿನೈದರ ಒಪ್ಪಂದದಂತೆ ಡಚ್ ಪಡೆಗಳು ಸಂಪೂರ್ಣವಾಗಿ ಶರಣಾದವು. ಧನ್ಯವಾದಗಳು. ಹೀಗೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.